Thank you, thank you ರಂಗಸ್ವಾಮಿ. ತುಂಬ ಪೇಷನ್ಸಿಂದ ನಾನು ಯಾವಾಗ ಫೋಟೋ ಕೇಳಿದ್ರು ಪಾಪ ಚೆನ್ನಾಗಿ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟು ನನ್ನ ರೀಲ್ಸ್ಗೆಲ್ಲ ತುಂಬ ಹೆಲ್ಪ್ ಮಾಡ್ತಾನೆ. So thank you.
Hi, hello, ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಸಿನಿಮಾ ಶೂಟಿಂಗ್ ಸ್ಪಾಟ್ಗಳನ್ನ ನಾನು ತೋರಿಸ್ತಾ ಇದ್ದೆ. ನಮ್ಮ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡ್ತಾಯಿದ್ರು, ಸರ್ ಸೀರಿಯಲ್ಗಳದ್ದು ತೋರಿಸಿ ಅಂತ ಹೇಳಿ. ಆ ಸೀರಿಯಲ್ಗಳು ಯಾವ್ಯಾವ ಜಾಗದಲ್ಲಿ ನಡೀತವೆ, ಆ ಒಂದು ಮನೆಗಳು, ಅದನ್ನೆಲ್ಲ ಒಂದು ಮೇಕಿಂಗ್ಸು ಇದನ್ನೆಲ್ಲ ವಿಡಿಯೋ ಮಾಡಿ ಹಾಕಿ ಸರ್ ಅಂತ ಹೇಳ್ತಾಯಿದ್ರು. ಹಾಗಾಗಿ ಲಕ್ಷ್ಮೀ ನಿವಾಸ ಒಂದು ಕಂಟೆಂಟ್ ಹಾಕಿದೆ. ಆಲ್ಮೋಸ್ಟ್ ಎಲ್ಲ ಸೀರಿಯಲ್ಗಳದ್ದು ಎಲ್ಲೆಲ್ಲಿ ಶೂಟಿಂಗ್ ಆಗುತ್ತೆ ಆ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಇವತ್ತು Zeekannada ದಲ್ಲಿ ಪ್ರಸಾರವಾಗುವಂಥ ಬ್ರಹ್ಮಗಂಟು ಆ ಒಂದು ಸೀರಿಯಲ್ ಶೂಟಿಂಗ್ ಸ್ಪಾಟ್ಗೆ ಬಂದಿದ್ದೀನಿ. ಅಂದರೆ ಇದೊಂದೇ ಮನೆ ಕನ್ಫರ್ಮ್ ಅಲ್ಲ, ಸುಮಾರು ಸೀರಿಯಲ್ಗಳು ಈ ಒಂದು ಮನೆಯಲ್ಲಿ ನಡೀತಿದೆ. ಲಾಸ್ಟ್ ಟೈಮು ಕೃಷ್ಣಂ ಪ್ರಣಯ ಸಖಿ ಆ ಒಂದು ಸಿನಿಮಾದ ಮಾಹಿತಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿದ್ದೆ. ಇವಾಗಲೂ ಅಷ್ಟೇ, ಅಲ್ಲಿ ಅಲ್ಲಿ ಕ್ಲಿಪ್ಸ್ಗಳದ್ದು ಮೇಕಿಂಗ್ಸ್ಗಳದ್ದು ಏನಿರುತ್ತೆ ಆ ಒಂದು ಕಂಪ್ಲೀಟ್ 2 ಎಪಿಸೋಡ್ನು ನಿಮಗೆ ಮಾಡಿ ಹಾಕಿದ್ದೀನಿ. ಈಗ ನಡೀತಾ ಇರ್ತಕ್ಕಂಥದ್ದು ಸೀರಿಯಲ್ಲು. ಇದು ನೋಡಿ ವೀಕ್ಷಕರೇ, ಸ್ವಿಮ್ಮಿಂಗ್ ಪೂಲು ಈ ಒಂದು ಮನೆಯಲ್ಲಿ ಇದಿರ್ತಕ್ಕಂಥದ್ದು. ಒಂದು 2 ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಮೂರನೇ ಮನೆಯಲ್ಲಿಲ್ಲ. ಅಂದರೆ ಇಲ್ಲಿ 3 ಮನೆಗಳಿದೆ. ಇದೊಂದು ಮನೆ ಬ್ರಹ್ಮಗಂಟು ಸೀರಿಯಲ್ಲು, ಅಲ್ಲೊಂದು ಕಾಣಿಸ್ತಿದೆಯಲ್ಲ ಲಕ್ಷ್ಮೀ ಬಾರಮ್ಮ, ಅದೆಲ್ಲ ನಡೆಯುತ್ತೆ. ಜಾನಕಿ ಸಂಸಾರ ಒಂದು ನಡೀತೈತು ಆ ಕಡೆ ಮನೆಯಲ್ಲಿ. ಇದನ್ನು ನಿಮಗೆ ನೀಟಾಗಿ ಮೇಕಿಂಗ್ಸು ಇದನ್ನೆಲ್ಲ ತೋರಿಸ್ತೀನಿ, ನೋಡ್ಕೊಬರೋಣ ಬನ್ನಿ. ನೋಡಿ ವೀಕ್ಷಕರೇ, ಇದೇ ನಮ್ಮ ಸೀರಿಯಲ್ನ ಶೂಟಿಂಗ್ ಮನೆ. ಬ್ರಹ್ಮಗಂಟು ಸೀರಿಯಲ್ ಜಾಸ್ತಿ ಇದೇ ಮನೆಯಲ್ಲಾಗೋದು. ಬೇರೆ ನಾಗರಬಾವಿ ಮತ್ತು RR ನಗರ ಇಲ್ಲೆಲ್ಲ ನಡೀತವೆ. ಆದರೆ ಹೆಚ್ಚಿಗೆ ತಗೊಳ್ತಾ ಇರ್ತಕ್ಕಂಥದ್ದು ಒಂದು ಮನೆನ ನಮ್ಮ ಸೌಂದರ್ಯ ಮೇಡಮ್ ಮನೆ ಇದಾಗಿರುತ್ತೆ. ಆ ಒಂದು ಧಾರಾವಾಹಿನಲ್ಲಿ ಇದು ಇರ್ತಕ್ಕಂಥದ್ದು. ಸಿಂಗ್ನಾಯಕ್ನಲ್ಲಿ ಗೇಟ್ ಬರುತ್ತೆ, ಯಲಹಂಕ ದೊಡ್ಡಬಳ್ಳಾಪುರ ರೋಡಲ್ಲಿ. ಅಲ್ಲಿ ಬಂದರೆ ಕವಿತಾ ರೆಡ್ಡಿ ಹೌಸ್ ಅಂತ ನಾನು ಸಾಕಷ್ಟು ಮೂವಿಗಳಲ್ಲೂ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ. ಹೋಲಿ ಟೈಮಲ್ಲಿ ನಮ್ಮ ಆರ್ಟಿಸ್ಟ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ. ಇಲ್ಲೆಲ್ಲ ಕ್ಲಿಪ್ಸ್ಗಳು ನಿಮಗೆ ಸಿಗುತ್ತೆ. ಇದು ಸ್ವಿಮ್ಮಿಂಗ್ ಪೂಲು. ಇಲ್ಲೂ ಕೃಷ್ಣ ಪ್ರಣಯ ಸಖಿನಲ್ಲಿ ಗಣೇಶ್ ಅವರು ಸ್ನಾನ ಇದು ಮಾಡ್ತಾ ಇರ್ತಕ್ಕಂಥ, ಸ್ವಿಮ್ ಮಾಡ್ತಾ ಇರ್ತಕ್ಕಂಥದ್ದು, ರಂಗಾಯಣ ರಘು ಸರ್ ನೀರಿಗೆ ಬೀಳ್ತಾ ಇರ್ತಕ್ಕಂಥದ್ದು. ಈ ಒಂದು ಮನೆ ಕಾಣ್ತಾ ಇದೆಯಲ್ಲ, ಇದು ಅದರಲ್ಲಿ ಅವಿನಾಶ್ ಸರ್ ಮನೆಯಾಗಿರುತ್ತೆ. ಮತ್ತು ಬೇರೆ ಸೀರಿಯಲ್ಗಳು ಈಗ ಲಕ್ಷ್ಮೀ ಬಾರಮ್ಮ ಅದೆಲ್ಲ ಅಲ್ಲಿ ನಡೀತಾ ಇದೆ. ಭಾಗ್ಯಲಕ್ಷ್ಮಿನೂ ಕೂಡ ಈಗ ಅದೇ ಮನೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಈ ಒಂದು ದೃಶ್ಯೀಕರಣ ಆಗಿರ್ತಕ್ಕಂಥದ್ದು ಇದೇ ಒಂದು ರೂಮ್ನಲ್ಲಿ. ಇದು ನಮ್ಮ ಸೌಂದರ್ಯ ಮೇಡಮ್ ಅವರ ಒಂದು ರೂಮು. ಸೀರಿಯಲ್ನಲ್ಲೂ ಕೂಡ ಹಾಗೆ ಕ್ಯಾಮ್ರಾ ಹಿಂದೆನೂ ಅವರು ಉಳ್ಕೊಳ್ಳೋಕ್ಕೆ, ಮೇಕಪ್ ಮಾಡ್ಕೊಳ್ಳೋದಕ್ಕೆ, ಕಾಸ್ಟ್ಯೂಮ್ಗೆಲ್ಲ ನಮಗೆ ಇದೇ ರೂಮ್ ಕೊಟ್ಟಿರೋದು. ನಾನು ನಮ್ಮ ಮೇಡಮ್ಮು ಎಲ್ಲ ಅದೇ ರೂಮಲ್ಲಿ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡೋದು, ಎಲ್ಲ ಮಾತಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಲು, ಅದು ಚಿರು ಸರ್ ರೂಮು. ಹಿಂಗೆ ಹೋದರೆ ಈ ಕಡೆಯಿಂದನೂ ಇಳಿಬೋದು, ಈ ಕಡೆಯಿಂದನೂ ಇಳಿಬೋದು. ಇಲ್ಲಿ ಕೆಳಗಡೆ ಒಂದು ರೂಮ್ ಇದೆ, ಅಲ್ಲಿ ಎಲ್ಲ ಆರ್ಟಿಸ್ಟ್ಗಳು ಇರ್ತಾರೆ. ಲೇಡೀಸ್ ಆರ್ಟಿಸ್ಟ್ಗೆಲ್ಲ ಬೇರೆ ಕಡೆ ಇದೆ ಕೆಳಗಡೆ. ಇದು ಊಟದ್ದು ಸೀನು ಈ ಥರದ್ದೆಲ್ಲ ಮಾಡಬೇಕಾದ್ರೆ ಇಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ಈ ಒಂದು ಚಿತ್ರೀಕರಣ ಮಾಡ್ತಾರೆ. ಇದು ಇನ್ನೊಂದು ರೂಮು, ಕೆಳಗಡೆ ಜೆಂಟ್ಸ್ ಎಲ್ಲ ಇರ್ತಕ್ಕಂಥದ್ದು. ನಮ್ಮ ರಮೇಶ್ ಸರ್, ಸುರೇಶ್ ಸರು ಎಲ್ಲರೂ, ಪ್ರಭಾಕರ್ ಸರ್ ಅವರೆಲ್ಲ ಈ ರೂಮಲ್ಲಿ ಇರ್ತಾರೆ. ಹೀಗೆ ಬಂದರೆ ಇದೊಂದು ಹಾಲು. ಇಲ್ಲೊಂದು ಸೀನ್ ಆಗಿದೆ ನೋಡಿ. ಈ ಒಂದು ದೃಶ್ಯ ಆಗಿರ್ತಕ್ಕಂಥದ್ದು ಇದೇ ಒಂದು ಹಾಲ್ನಲ್ಲಿ. ಈಗ ಅದನ್ನು ತೋರಿಸ್ತೀನಿ, ನೋಡ್ಕೊಳ್ಳಿ ಇದನ್ನು, ನಿಮಗೆ ಅದನ್ನು ನೋಡಿದಾಗ ಗೊತ್ತಾಗುತ್ತೆ. ನೋಡಿ, ಇದೇ ಜಾಗದಲ್ಲಿ ನಮ್ಮ ಸೌಂದರ್ಯ ಮೇಡಮ್ ಅದೆಲ್ಲ ಕೂತಿರ್ತಕ್ಕಂಥದ್ದು. ಇದೇ ಜಾಗದಲ್ಲೇ ಈ ಒಂದು ಶೂಟ್ ಆಗಿರೋದು. ಹಾಗೆ ನೋಡಿ, ನಮ್ಮ ಎಲ್ಲ ಆರ್ಟಿಸ್ಟು ಇಲ್ಲೊಂದು ಡ್ಯಾನ್ಸ್ ಮಾಡ್ತಾ ಇದ್ದಾರಲ್ಲ, ಈ ಒಂದು ದೃಶ್ಯ ಮನೆ ಬ್ಯಾಕ್ಗ್ರೌಂಡು ಹಿಂಭಾಗ ಮನೆ ಕಾಣ್ತಾ ಇದೆ. ಇದೇ ಜಾಗದಲ್ಲೇ ಅವರೆಲ್ಲ ನೈಟ್ ಶೂಟಿಂಗ್ ಟೈಮಲ್ಲಿ ಡ್ಯಾನ್ಸ್ ಆಡ್ತಾ ಇರ್ತಕ್ಕಂಥದ್ದು. ನಾನು ಫ್ರೇಮ್ ಮ್ಯಾಚ್ ಮಾಡೋಕ್ಕಾಗಿಲ್ಲ ಅಂತ ನಿಮಗೆ ಡೈರೆಕ್ಟಾಗಿ ಸೀನ್ಗಳನ್ನೇ ತೋರಿಸ್ತಾ ಇದ್ದೀನಿ, ಮೇಕಿಂಗ್ಸ್ ಆಗಿರೋ ವೀಡಿಯೋಗಳನ್ನ. ಇದೇ ನಮ್ಮ ಶೂಟಿಂಗ್ ಹೌಸ್, ಬ್ರಹ್ಮಗಂಟು ಶೂಟಿಂಗ್ ಮನೆ. ಲೊಕೇಶನ್ನು ಕವಿತಾ ರೆಡ್ಡಿ ಹೌಸ್ ಅಂತ ಹಾಕಿದ್ರೆ ಡೈರೆಕ್ಟ್ ಇಲ್ಲಿಗೆ ಬರುತ್ತೆ. ನೀವು ಇಲ್ಲೇ ಬಂದು ನೋಡಬೇಕು ಅಂತಂದರೆ ಶೂಟಿಂಗ್ ಲೊಕೇಶನ್ನ ನೋಡ್ಬೋದು. ಇದೇ ರೀತಿ ಸಿನಿಮಾಗಳು ಹಾಗೂ ಸೀರಿಯಲ್ಗಳ ಶೂಟಿಂಗ್ ಸ್ಪಾಟ್ಗಳನ್ನ ವೀಡಿಯೋ ಮಾಡ್ತಾ ಇರ್ತೀನಿ. ಫಸ್ಟ್ ಟೈಮ್ ಯಾರಾದರೂ ನಮ್ಮ Kalarangatv youtube channel ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ನಿಮಗೆ ಯಾವುದಾದ್ರೂ ಸೀರಿಯಲ್ ಸಿನಿಮಾ ಇಷ್ಟ ಆಯಿತು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಇಂಥ ವಿಡಿಯೋ ಮಾಡಿ ಸರ್ ಅಂತ ಹೇಳಿ. ನಾ ವಿಡಿಯೋ ಮಾಡಬೇಕಾದ್ರೆ ನಿಮ್ಮ ಹೆಸರನ್ನ ಹೇಳಿ ಆ ಒಂದು ವಿಡಿಯೋ ಮಾಡ್ತೀನಿ.
Thank you, thank you ರಂಗಸ್ವಾಮಿ. ತುಂಬ ಪೇಷನ್ಸಿಂದ ನಾನು ಯಾವಾಗ ಫೋಟೋ ಕೇಳಿದ್ರು ಪಾಪ ಚೆನ್ನಾಗಿ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟು ನನ್ನ ರೀಲ್ಸ್ಗೆಲ್ಲ ತುಂಬ ಹೆಲ್ಪ್ ಮಾಡ್ತಾನೆ. So thank you.
ನಮಗೆ.